ಒಂದು ಪುಟ್ಟ ಕತೆ ಹೇಳ್ತೀನಿ ಕೇಳಿ. ಒಂದಿನ ಒಬ್ಬ ಮನುಷ್ಯನಿಗೆ ದೇವರು ಪ್ರತ್ಯಕ್ಷ ಆಗಿ ನಿಂದು ಅನ್ನೋದು ಈ ಭೂಮಿ ಮೇಲೆ ಏನಿದೆ ಅಂತ ಕೇಳ್ತಾನಂತೆ. ಆಗ ಮನುಷ್ಯ, ಹೇ, ನಂದು ಅಂತ ನನ್ನ ಮನೆ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ನಂದು ಅನ್ನೋ ಬಿಸ್ನೆಸ್ ಇದೆ ಅಂತ ಹೇಳ್ತಾನಂತೆ. ಆಗ ದೇವರು, ಅದೆಲ್ಲ ನಿಂದಲ್ಲಪ್ಪ, ಅವರೆಲ್ಲ ನೀನು ಇರೋವರೆಗೂ ಅಷ್ಟೆ, ನಿಂದು ಅನ್ನೋದು ಏನಿದೆ ಅಂತ ಪುನಃ ಕೇಳ್ತಾನಂತೆ. ಆಗ ಮನುಷ್ಯ, ನಂದು ಅನ್ನೋದು ನನ್ನ ದೇಹ ಇದೆ. ಆಗ ದೇವರು, ಈ ದೇಹನೂ ನಿಂದಲ್ಲಪ್ಪ, ನೀನು ಸತ್ತರೆ ನಿನ್ನ ದೇಹನೂ ಮಣ್ಣೊಳಗೆ ಹೂತಾಕ್ತಾರೆ. ಆಗ ಮನುಷ್ಯ, ನನ್ನದು ಎನ್ನೋದಕ್ಕೆ ನನ್ನ ಆತ್ಮ ಇದೆ ಅಂತ ಹೇಳ್ತಾನಂತೆ. ಆಗ ದೇವರು, ಆತ್ಮನೂ ನಿಂದಲ್ಲಪ್ಪ, ಆತ್ಮ ಪರಮಾತ್ಮಂದು, ನೀನು ಸತ್ತಾಗ ಆತ್ಮನೂ ನಿನ್ನ ಜೊತೆ ಇರೋದಿಲ್ಲ, ಹಾಗಾದರೆ ನಿಂದು ಅನ್ನೋದು ಈ ಭೂಮಿ ಮೇಲೆ ಏನಿದೆ ಅಂತ ಕೇಳ್ತಾನಂತೆ. ಆಗ ಮನುಷ್ಯ ಸ್ವಲ್ಪ ಯೋಚನೆ ಮಾಡ್ತಾನೆ, ಹೌದು, ಹಾಗಾದರೆ ನಂದು ಅನ್ನೋದು ಈ ಭೂಮಿ ಮೇಲೆ ಏನಿದೆ, ಈ ಭೂಮಿ ಮೇಲೆ ನನ್ನನ್ನು ಯಾಕೆ ಹುಟ್ಟಿಸಿದ್ಯಾ ಅಂತ ಕೇಳಿದಾಗ ದೇವರು ಹೇಳ್ತಾನಂತೆ, ಒಂದೊಂದು ಕ್ಷಣನೂ ನಿಂದು, ನೀನು ಬದುಕ್ತಿರೋ ಒಂದೊಂದು ಸಮಯನೂ ನಿಂದು, ಅದನ್ನು ನೀನು ಅನುಭವಿಸು ಅಂತ. ಹೌದು ಸ್ನೇಹಿತರೆ, ಅದೆಷ್ಟು ಅರ್ಥಪೂರ್ಣ ಅಂದರೆ ನಾವು ಜೀವನದಲ್ಲಿ ಕಳೆದುಕೊಳ್ತಿರೋದು ಅದನ್ನೇ, ಸಮಯ, ಒಂದೊಂದು ಕ್ಷಣ. ಏನೇನೋ ಯೋಚನೆಗಳನ್ನು ಮಾಡಿ ಒಳ್ಳೆಯ ಸಮಯವನ್ನು ಕಳೆದುಕೊಳ್ತಿದ್ದೀವಿ ಅಲ್ವಾ?